ವಿದ್ಯುತ್ ಶಕ್ತಿಯ ಇನ್ನೊಂದು ಪರಿಕಲ್ಪನೆ ಜೌಲ್ನ ಉಷ್ಣೋತ್ಪಾದನ ಪರಿಣಾಮ. ಪರಿಣಾಮ Joule's heating effect of electrical current electrical current. See ಮಕ್ಕಳೇ, ಸಿ ಒಂದು ಮಂಡಲದಲ್ಲಿ ಅತ್ಯಧಿಕ ರೋಧ ಇರ್ತಕ್ಕಂಥ ಅತ್ಯಧಿಕ ರೋಧ ಇರ್ತಕ್ಕಂಥ ಸಿ ಅತ್ಯಧಿಕ ರೋಧ ಇರ್ತಕ್ಕಂಥ ಉಪಕರಣಗಳು ಅದರ ಮೂಲಕ ವಿದ್ಯುತ್ ಪ್ರವಹಿಸ್ತಾ ಇರಬೇಕಾದ್ರೆ ಒಂದಷ್ಟು ವಿದ್ಯುತ್ ಉಷ್ಣ ರೂಪದಲ್ಲಿ ವ್ಯಯವಾಗ್ತಾ ಇರ್ತದೆ. ಸಿ ಸಪೋಸ್ ಅದಕ್ಕೆ ಕೆಲವೊಂದು ಉದಾಹರಣೆಗಳು ಹೇಳೋದಾದ್ರೆ, ಸಿ ವಿದ್ಯುತ್ ಹೀಟರ್ಗಳು, ಎಲೆಕ್ಟ್ರಿಕಲ್ ಹೀಟರ್, ಫ್ಯಾನ್ ಫ್ಯಾನ್ ಮತ್ತು ಏರ್ ಡ್ರೈಯರ್ ಏರ್ ಡ್ರೈಯರ್ಗಳು, ಈ ಥರ ಉಪಕರಣಗಳು ಹೆಚ್ಚು ಉಷ್ಣದ ಉಷ್ಣದ ರೂಪದಲ್ಲಿ ಶಕ್ತಿಯನ್ನು ವ್ಯಯಿಸ್ತಾ ಇರ್ತವೆ. ಸಿ ಕಾರಣ ಇಷ್ಟೇ. ಸಿ ಕೆಲವೊಂದು ಇಸ್ತ್ರಿ ಪೆಟ್ಟಿಗೆಗಳು ಅಥವಾ ಇಸ್ತ್ರಿ ಪೆಟ್ಟಿಗೆ ಇಸ್ತ್ರಿ ಪೆಟ್ಟಿಗೆ ಬಹಳಷ್ಟು ಸಂದರ್ಭದಲ್ಲಿ ಇದು ಆ ಮಂಡಲದಲ್ಲಿ ವಿದ್ಯುತ್ ಪ್ರವಾಹವನ್ನು ಮೇಂಟೈನ್ ಮಾಡೋಕ್ಕೋಸ್ಕರ ಒಂದಷ್ಟು ಅನವಶ್ಯಕವಾಗಿ ವಿದ್ಯುತ್ ಶಕ್ತಿ ಏನಾಗುತ್ತೆ, ಉಷ್ಣ ಶಕ್ತಿಯಾಗಿ ವ್ಯರ್ಥ ಆಗ್ತಿರುತ್ತೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಈ ಜೌಲ್ನ ಉಷ್ಣೋತ್ಪಾದನಾ ಪರಿಣಾಮ ಕೆಲವೊಂದು ಉಪಕರಣಗಳಿಗೆ ಅದು ವರದಾನವಾಗಿದೆ. ಅಂಥ ಉಪಕರಣಗಳನ್ನು ನಾನು ಇಲ್ಲಿ ಲೀಸ್ಟ್ ಮಾಡಿದ್ದೀನಿ. ಸೊ ಹಾಗಾದರೆ ಜೌಲ್ನ ಉಷ್ಣೋತ್ಪಾದನ ಪರಿಣಾಮ ಹೇಗೆ ಉಂಟಾಗ್ತದೆ ಅನ್ನೋದನ್ನ ನಾವು ಇಲ್ಲಿ ಒಂದು ಸಣ್ಣ ಚಿತ್ರದ ಮೂಲಕ ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಸಿ I I ಅಂದರೆ ರೋಧಕದ ಮೂಲಕ ರೋಧಕದ ಮೂಲಕ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ವಿದ್ಯುತ್ ಪ್ರವಾಹ. ಆರ್ ಅಂದರೆ ರೋಧಕದ ರೋಧ. ವಿ ಅಂದರೆ ವಿಭವಾಂತರ, potential difference, potential difference. C P ಅಂದರೆ ವಿದ್ಯುತ್ ಸಾಮರ್ಥ್ಯ ಸಾಮರ್ಥ್ಯ. ಕ್ಯೂ ವಾಹಕತಂತಿಯ ಮೂಲಕ ಪ್ರವಹಿಸುತ್ತಿರುವ ಆವೇಶಗಳನ್ನು ನಾವು, ಆವೇಶಗಳು ವಿದ್ಯುತ್ ಪ್ರವಾಹವು ಉಂಟು ಮಾಡಲು ಬಳಸ್ತಕ್ಕಂಥ ಆವೇಶಗಳನ್ನು ನಾವಿಲ್ಲಿ ಕ್ಯಾಲ್ಕುಲೇಟ್ ಮಾಡೋಕ್ಕಾಗತ್ತೆ. ಸೊ ಮೊದಲಿಗೆ ವಿಭವಾಂತರದ ಮೂಲದ ಮೂಲಕ ಕ್ಯೂ ಆವೇಶಗಳು ಸರಬರಾಜಾಯಿತು ಅಂದರೆ ಅದನ್ನು ಕೆಲಸ ಆಗಿದೆ ಅಂತ ನಾವಿಲ್ಲಿ ತಿಳ್ಕೊಬೋದು. W is equal to V into Q. See, this is the first formula. ಒಂದು ಮಂಡಲದಲ್ಲಿ ಕೆಲಸ ಹೇಗಾಗ್ತದೆ ಅಂದರೆ, ವಿಭವಾಂತರ ಮೂಲದಿಂದ ಆವೇಶಗಳು ಚಲಿಸಿದ ಅವುಗಳ ಒಟ್ಟು ಮೊತ್ತವನ್ನು ನಾವು ಇಲ್ಲಿ ಕೆಲಸ ಆಗಿದೆ ಅಂತ ತಿಳ್ಕೋಬೋದು. ಅಕಾರ್ಡಿಂಗ್ ಟು ವಿದ್ಯುತ್ ಪ್ರವಾಹ ಎಂದರೇನು ಅಂದರೆ, ನಿಗದಿತ ಕಾಲಮಾನದಲ್ಲಿ ಪ್ರವಹಿಸುವ ಆವೇಶಗಳಿಗೆ ನಾವು ಏನಂತ ಕರಿತೀವಿ? ವಿದ್ಯುತ್ ಅಂತ ಕರಿತೀವಿ. ಸೊ ಇದನ್ನು ಆಲ್ಟರ್ ಮಾಡ್ಕೊಂಡು ಹೋದರೆ Q is equal to I into T. This is second formula. See, according to ಓಮನ ನಿಯಮ ಪ್ರಕಾರ, ಓಮ್ಸ್ ಲಾ ಪ್ರಕಾರ, see, V is equal to I R, V is equal to I R. So ಇದೊಂದು ನಮಗೆ ಸೂತ್ರ ಸಿಗುತ್ತೆ. ನಾವು ಎರಡು ಮತ್ತು ಮೂರರ ಸೂತ್ರಗಳನ್ನು, ಇವುಗಳನ್ನು ಎರಡು ಮತ್ತು ಮೂರುಗಳನ್ನು ಒಂದರಲ್ಲಿ ಸೇರಿಸಿದರೆ ಏನಾಗ್ತದೆ ಸೇರಿಸಿದರೆ ಏನಾಗ್ತದೆ ಅಂತ. See, W is equal to V into Q. See, W is equal to V ಅಂದರೆ I R, Q ಅಂದರೆ I T, Q ಅಂದರೆ I T. ಎರಡನೇ ಎರಡನೇ ಸೂತ್ರ ಮತ್ತು ಮೂರನೇ ಸೂತ್ರದಿಂದ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದರೆ W is equal to I into I, I square R into T. So ಇಲ್ಲಿ ಅತ್ಯಧಿಕ ರೋಧ ಇರ್ತಕ್ಕಂಥ ಉಪಕರಣಗಳಲ್ಲಿ ಕೆಲಸ ಆಗಿದೆ ಏನಂದರೆ, ಅದು ಎಷ್ಟು ಉಷ್ಣ ಶಕ್ತಿಯನ್ನು ಬಿಡುಗಡೆ ಮಾಡಿದರ ಮೊತ್ತಕ್ಕೆ ಸಮವಾಗಿರುತ್ತೆ. That is heat, H is equal to I square R T ಆಗಿರ್ತದೆ. ಇದು ಜೌಲ್ಸ್ನ ಉಷ್ಣೋತ್ಪಾದನಾ ಪರಿಣಾಮದ ಗಣತೀಯ ಸೂತ್ರ ಆಗಿರ್ತದೆ. ಇದರ ಪ್ರಕಾರ ಸಿ ಒಂದು ಮಂಡಲದಲ್ಲಿ ಉಂಟು ಮಾಡತಕ್ಕಂಥ ಉಷ್ಣದ ದರವು ಉಷ್ಣದ ದರವು ಮೂರು ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತೆ. ಸಿ the first point, ರೋಧಕಗಳ ಮೂಲ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತೆ. I square, that H is directly proportional I square. ರೋಧಕಗಳ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತ ಇರುತ್ತೆ. ನೆಕ್ಸ್ಟ್ ಎನ್ನ ಎರಡನೇದು, ಸಿ ರೋಧಕಗಳ ರೋಧಕ್ಕೆ ನೇರ ಅನುಪಾತ ಇರುತ್ತೆ, ಎರಡನೇ ಅಂಶ. ಮೂರನೇದು, ಆವೇಶಗಳು ಚಲಿಸುವ ಸಮಯವನ್ನ ಸಮಯಕ್ಕೆ ನೇರ ವಿದ್ಯುತ್ ಪ್ರವಾಹ ಚಲಿಸುವ ಸಮಯಕ್ಕೆ ನೇರ ಅನುಪಾತವಾಗಿರುತ್ತೆ, that is T. So ಹಾಗಾಗಿ ಈ ಮೂರು ಅಂಶಗಳು ಆ ಮಂಡಲದಲ್ಲಿ ಉಂಟು ಮಾಡ್ತಕ್ಕಂಥ ಉಷ್ಣದ ದರವನ್ನ ನಿಯಂತ್ರಿಸ್ತವೆ. ಹಾಗಾಗಿ ಜೌಲ್ನ ಉಷ್ಣೋತ್ಪಾದನಾ ಪರಿಣಾಮದ ಪ್ರಾಯೋಗಿಕ ಅನ್ವಯಗಳು ಯಾವಪ್ಪ ಅಂದ್ರೆ, ಪ್ರಾಯೋಗಿಕ ಅನ್ವಯಗಳು. ಸಿ ಪ್ರಾಯೋಗಿಕ ಅನ್ವಯಗಳು ನಾವು ಹಲವಾರು ಉಪಕರಣಗಳಲ್ಲಿ ನಾವು ಈ ಪ್ರಾಯೋಗಿಕ ಅನ್ವಯವನ್ನು ನಾವು ಇಲ್ಲಿ ಕಾಪಾಡ್ತೀವಿ. ಸಿ ಅದರಲ್ಲಿ ಫಸ್ಟ್ ಪ್ರಾಯೋಗಿಕ ಅನ್ವಯ, ಸಿ ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸ್ತಕ್ಕಂಥ ಫಿಲಮೆಂಟ್ ತಂತು, ಬಲ್ಬ್ಗಳಲ್ಲಿ ಬಳಸ್ತಕ್ಕಂಥ ತಂತು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಸಿ ವಿದ್ಯುತ್ ಬಲ್ಬ್ಗಳಲ್ಲಿ ಬಳಸ್ತಕ್ಕಂಥ ತಂತು ಒಂದು ಯಾವ ಲೋಹದಿಂದ ಆಗಿರುತ್ತೆ ಅಂದ್ರೆ ಟಂಗ್ಸ್ಟನ್, ಇದು ವುಲ್ಫ್ರಮ್ ಇಂದ ಆಗಿರ್ತದೆ. ಇದರ ಅತ್ಯಧಿಕ ಮೂರ್ ಸಾವಿರ ಮೂರ್ ಸಾವಿರದ ಸಮಥಿಂಗ್ ಮೂರ್ ಸಾವಿರದ ಮುನ್ನೂರು ಡಿಗ್ರಿ ಸೆಂಟಿಗ್ರೇಡ್ನ ದ್ರವಣ ಬಿಂದು ಆಗಿರುತ್ತೆ, ಸಿ ಕರ ಕರಗುವ ಬಿಂದು ಆಗಿರುತ್ತೆ. ಸಿ ಹಾಗಾಗಿ ವಿದ್ಯುತ್ ಬಲ್ಬ್ಗಳಲ್ಲಿ ಆ ತಂತುವಿನಲ್ಲಿ ಅತ್ಯಧಿಕ ರೋಧ ಇರೋದ್ರಿಂದ ಅದು ಹೆಚ್ಚು ಉಷ್ಣ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಉಷ್ಣ ಶಕ್ತಿಯಿಂದ ಅದು ಬೆಳಕಿನ ರೂಪದಲ್ಲಿ ವರ್ಗಾಯಿಸಲ್ಪಟ್ಟು ಬೆಳಕು ನಮಗೆ ವಿದ್ಯುತ್ ಬಲ್ಬ್ಗಳಲ್ಲಿ ಉಂಟು ಮಾಡೋದನ್ನು ನಾವು ನೋಡಿದ್ವಿ. ಸೊ ಈ ಕಾರಣ ಬಲ್ಬ್ಗಳು ಅತ್ಯಧಿಕ ಉಷ್ಣದಿಂದ ಒಡೆದೋಗಬಾರ್ದು ಅಂತೇಳಿ ಉಷ್ಣ ನಿರೋಧಕಗಳನ್ನು ಬಳಸ್ತೀವಿ. ಏನು ಹೇಳಿ? ಉಷ್ಣ ನಿರೋಧಕಗಳನ್ನು ಬಳಸ್ತೀವಿ. ಅದರಲ್ಲಿ ಉಷ್ಣ ನಿರೋಧಕಗಳನ್ನು ನೈಟ್ರೋಜನ್ ಅನಿಲ ಮತ್ತು ಆರ್ಗಾನ್ ಅಂತ ಅನಿಲಗಳನ್ನು ತುಂಬುವುದರ ಮೂಲಕ ಬಲ್ಬ್ಗಳು ಹೆಚ್ಚು ದಿನ ಬಾಳಿಕೆ ಬರೋ ಅನ್ನಂಗೆ ನಾವು ಇಲ್ಲಿ ಕಾಪಾಡ್ತೀವಿ. ಸೊ ಎರಡನೇದು, ವಿದ್ಯುತ್ ಉಷ್ಣೋತ್ಪಾದನಾ ಪರಿಣಾಮದ ಪ್ರಾಯೋಗಿಕ ಅನ್ವಯ ಫ್ಯೂಸ್. ಸಿ ಲೋಹ ಮತ್ತು ಮಿಶ್ರಲೋಹಗಳಿಂದ ಮಾಡಿರ್ತಕ್ಕಂಥ, ಸಿ ಸಪೋಸ್ ಅದರಲ್ಲಿ ತಾಮ್ರ, ಕಬ್ಬಿಣ, ಸೀಸ ಈ ಒಂದು ಪರ್ಟಿಕ್ಯುಲರ್ ಲೋಹಗಳಿಂದ ಮಾಡಿರ್ತಕ್ಕಂಥ ಫ್ಯೂಸನ್ನು ಬಳಸ್ತೀವಿ. ಸಿ ಯಾವುದೇ ಒಂದು ಸರ್ಕ್ಯೂಟ್ನಲ್ಲಿ ವಿದ್ಯುತ್ ಪ್ರವಾಹ ಫ್ಯೂಸ್ ದಾಟೇ ಹೋಗ್ಬೇಕು. ಸಿ ಸಪೋಸ್ ಒಂದು ಮನೆಯಲ್ಲಿ ವಿದ್ಯುತ್ ಪ್ರವಾಹವನ್ನು ದಾಟಬೇಕು ಅಂದ್ರೆ ಫ್ಯೂಸನ್ನು ದಾಟಿ ಹೋಗ್ಬೇಕಾಗ್ತದೆ. ಸಪೋಸ್ ಆ ವಿದ್ಯುತ್ ಮಂಡಲದಲ್ಲಿ ಅತ್ಯಧಿಕ ವಿದ್ಯುತ್ ಪ್ರವಾಹ ಪ್ರವಹಿಸಿದೆ, ಸಿ ಕಡಿಮೆ ದ್ರವಣ ಬಿಂದುವನ್ನು ಹೊಂದಿರತಕ್ಕಂಥ ಫ್ಯೂಸ್ಗಳಲ್ಲಿ ವಿದ್ಯುತ್ ಜಾಸ್ತಿಯಾಗಿ ಸಿ ಅದು ಏನಾಗ್ತದೆ, ಕರಗುತ್ತೆ. ತಾಪ ಹೆಚ್ಚಾಗಿ ಆ ತಂತು ಆ ಫ್ಯೂಸ್ನಲ್ಲಿ ಬಳಸಿರ್ತಕ್ಕಂಥ ಲೋಹ ತುಂಡಾಗಿ ಸಂಪರ್ಕ ಕಡಿತ ಆಗ್ತದೆ. ಇದರಿಂದ ವಿದ್ಯುತ್ ಮಂಡಲದಲ್ಲಿ ಉಳಿದಂಥ ಉಪಕರಣಗಳು ನಾವು ಸುರಕ್ಷಿತವಾಗಿರಲು ಈ ಫ್ಯೂಸ್ ಸಹಾಯಕವಾಗಿದೆ. ಸಿ ಸಾಮಾನ್ಯವಾಗಿ ಫ್ಯೂಸನ್ನು ಪೋರ್ಸಲಿನ್ ಇನ್ಸುಲೇಟರ್ಸ್ಗಳಿಂದ ಮಾಡಿರ್ತೀವಿ, ಕಾರ್ಟ್ರಿಜ್ಗಳ ರೂಪದಲ್ಲಿ ಫ್ಯೂಸನ್ನು ಅಳವಡಿಸಿರ್ತೀವಿ. ಸಪೋಸ್ ಫ್ಯೂಸ್ನ ದರವನ್ನು ಕೂಡ ನಾವು ಬಹಳ ಇಂಪಾರ್ಟೆಂಟ್ ಆಗ್ತದೆ. ನಾವು ಮನೆಯಲ್ಲಿ ಫ್ಯೂಸ್ ಹಾಕೋದ್ರ ಮೂಲಕ ಎಷ್ಟು ಅದರ ಫ್ಯೂಸ್ನ ವಿದ್ಯುತ್ ಪ್ರವಾಹದ ದರವನ್ನು ತಡ್ಕೊಳ್ತದೆ ಅನ್ನೋದನ್ನ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಹಾಗಾಗಿ ಸಪೋಸ್ ಒಂದು ಫಾರ್ ಎಕ್ಸಾಂಪಲ್ ಒಂದು ಇಸ್ತ್ರಿ ಪೆಟ್ಟಿಗೆ ಒಂದು ಕಿಲೋ ವ್ಯಾಟ್ ಇದೆ, ಅದರ ಸಾಮರ್ಥ್ಯ ವಿದ್ಯುತ್ ಸಾಮರ್ಥ್ಯ ಒಂದು ಕಿಲೋ ವ್ಯಾಟ್ ಇದೆ ಪವರ್ ಅಂತ ಹೇಳಿದ್ರೆ, ಅದರ ಇನ್ನೂರ ಇಪ್ಪತ್ತು ವಿಭವಾಂತರ ಅದರ ಮೂಲಕ ಹರಿತದೆ ಅಂತ ಕರೆದ್ರೆ, ಸಿ ಅದಕ್ಕೆ ನಾವು ಏನ್ ಮಾಡ್ಬೇಕಾಗ್ತದೆ, P is equal to V I. See I ಕಂಡುಹಿಡಿಬೇಕಾಗ್ತದೆ. I is equal to P divided by V. See one kilo watt ಅಂದರೆ ಸಾವಿರ watt divide by two twenty ಎಷ್ಟು ಸಿಗ್ತದೆ ಐ ಅಂತ ಹೇಳಿದ್ರೆ ಫೋರ್ ಪಾಯಿಂಟ್ ಫೈವ್ ಆ್ಯಮ್ಸ್ ಸಿಗ್ತದೆ. ಹಾಗಾಗಿ ನಾವು ಈ ಈ ಎಷ್ಟು ಆ್ಯಮ್ಸ್ನ ಫ್ಯೂಸನ್ನು ನಾವು ಅಳವಡಿಸ್ಬೇಕಾಗ್ತದೆ ಅಂದರೆ ಫೈವ್ ಆ್ಯಮ್ಸ್ ಫ್ಯೂಸನ್ನು ಮಾತ್ರ ಇಲ್ಲಿ ಬಳಸಬೇಕಾಗ್ತದೆ. ಹಾಗಾಗಿ ಫ್ಯೂಸ್ನ ದರ ನಾವು ಮಂಡಳದಲ್ಲಿ ಒನ್ ಆ್ಯಮ್ ಫ್ಯೂಸ್ ಇರುತ್ತೆ, ಟೂ ಆ್ಯಮ್ಸ್ ಇರುತ್ತೆ, ತ್ರೀ ಆ್ಯಮ್ಸ್ ಇರುತ್ತೆ, ಫೈವ್ ಆ್ಯಮ್ಸ್ ಇರುತ್ತೆ, ಟೆನ್ ಆ್ಯಮ್ಸ್ ಇರುತ್ತೆ, ಫಿಫ್ಟೀನ್ ಆ್ಯಮ್ಸ್ ಹೈಯೆಸ್ಟ್ ಫ್ಯೂಸನ್ನು ನಾವು ನೋಡಿರ್ತೀವಿ. ಸೊ ಈ ಫ್ಯೂಸು ನಮ್ಮ ಉಷ್ಣೋತ್ಪಾದನಾ ಪರಿಣಾಮದ ಒಂದು ಅತ್ಯಧಿಕ ಉಪಯೋಗ ನಮ್ಮ ವಿದ್ಯುತ್ ಮಂಡಳಗಳಲ್ಲಿ ಅಥವಾ ಸುರಕ್ಷತೆಯಾಗಿ ನಾವು ಈ ಫ್ಯೂಸನ್ನು ಬಳಸ್ತಾ ಇದ್ದೀವಿ. ಹಾಗಾಗಿ ಜೌಲ್ನ ಉಷ್ಣೋತ್ಪಾದನಾ ಪರಿಣಾಮ, ಅದರ ಗಣತಿ ಸೂತ್ರ, ಅದರ ಪ್ರಾಯೋಗಿಕ ಅನ್ವಯಗಳನ್ನು ನಾವೀಗ ತಿಳ್ಕೊಂಡಿದ್ದೀವಿ. ವಿದ್ಯುತ್ ಶಕ್ತಿಯ ಇನ್ನೊಂದು ಅಂಶ ವಿದ್ಯುತ್ ಸಾಮರ್ಥ್ಯ, ಪವರ್ ಅಂತ ನಾವು ಕರಿತೀವಿ. ಸೊ ಈ ಒಂದು ವಿದ್ಯುತ್ ಮಂಡಲದಲ್ಲಿ ಆ, ಉಂಟು ಮಾಡುವ ಶಕ್ತಿಯ ದರವನ್ನು ನಾವು ಏನ್ ಹೇಳ್ತೀವಿ, ಕೆಲಸ ಮಾಡುವ ದರವನ್ನು ನಾವು ಸಾಮರ್ಥ್ಯ ಅಂತ ಹೇಳ್ತೀವಿ. ಆ ವಿದ್ಯುತ್ ಮಂಡಲದಲ್ಲಿ ಶಕ್ತಿ ವ್ಯಯಿಸುವ ದರ, ಶಕ್ತಿ ನಷ್ಟ ಆಗುವ ದರವನ್ನು ನಾವು ವಿದ್ಯುತ್ ಸಾಮರ್ಥ್ಯ ಅಂತ ಕರಿತೀವಿ. That power is equal to C V into I.
ಸಿ ಒಂದು ವಿಭವಾಂತರದ ಮೂಲದಿಂದ ಎಷ್ಟು ವಿದ್ಯುತ್ ಪ್ರವಾಹ ಆಗ್ತದೆ ಅನ್ನೋದು ಅದರ ಒಟ್ಟು ಮೊತ್ತವನ್ನು ಮಂಡಲ ಅನುಭವಿಸುವ ವಿದ್ಯುತ್ ಸಾಮರ್ಥ್ಯಕ್ಕೆ ಸಮವಾಗಿರುತ್ತೆ. ಸಿ ಅಕಾರ್ಡಿಂಗ್ ಟು ಓಮನ ನಿಯಮ ಪ್ರಕಾರ V is equal to I R, that P is equal to I R, that P is equal to I square R. See ಇದು ಒಂದು ಸೂತ್ರ ನಿಮಗೆ ನೆನಪಾಗ್ತದೆ. See I is equal to V by R. See ಅದನ್ನು ಇಲ್ಲಿ ಶಿಫ್ಟ್ ಮಾಡಿದರೆ V by R whole square into R, P is equal to V square by R square into R, cancel, that is P is equal to V square by R ಆಗ್ತದೆ. ಹಾಗಾಗಿ ವಿದ್ಯುತ್ ಸಾಮರ್ಥ್ಯದ ಏಕಮಾನ ವ್ಯಾಟ್ಗಳಲ್ಲಿ ಎಳಿತೀವಿ. ಏನು ಹೇಳ್ತೀವಿ? ವ್ಯಾಟ್, ಡಬ್ಲ್ಯೂಗಳಲ್ಲಿ. ಸಿ ಅತ್ಯಂತ ಇದು ವ್ಯಾಟ್ ಅನ್ನೋದು ಅತ್ಯಂತ ಚಿಕ್ಕ ಏಕಮಾನ ಆಗಿರೋದ್ರಿಂದ ಸೊ ನಾವು ಅದನ್ನು ಕಿಲೋ ವ್ಯಾಟ್ಗಳಲ್ಲಿ ಕಿಲೋ ವ್ಯಾಟ್ಗಳಲ್ಲಿ ನಾವು ಹೇಳ್ತೀವಿ. Kilo watt ಕಿ one kilo watt is equal to thousand ವ್ಯಾಟ್ಗೆ ಸಮ ಆಗಿರುತ್ತೆ. ಸೊ ಅದನ್ನು ಕಮರ್ಷಿಯಲಿ ನಾವು ಹೇಳೋದಾದ್ರೆ ಒಂದು ಗಂಟೆಯಲ್ಲಿ ಎಷ್ಟು ವಿದ್ಯುತ್ ಸಾಮರ್ಥ್ಯ ಖರ್ಚಾಗಿದೆ ಅನ್ನೋದನ್ನು ಒಂದು kilo watt hour that is is equal to ಒಂದು ಯೂನಿಟ್ ಅಂತ. ಸೊ ಇದು ಕಮರ್ಷಿಯಲ್ ಪರ್ಪಸಲ್ಲಿ ಮೀಟರ್ ರೀಡಿಂಗಲ್ಲಿ ಇದನ್ನು ಬಳಸ್ತೀವಿ. ಸೊ ಹಾಗಾಗಿ ನಾವು ವಿದ್ಯುತ್ ಸಾಮರ್ಥ್ಯವನ್ನು ನಾವು ಏನು ಮಾಡ್ಬೋದು ಅಂದರೆ, ಈ ಅತ್ಯಂತ ಕಡಿಮೆ ಯೂನಿಟ್ ಆಗಿರೋದ್ರಿಂದ ಅದನ್ನು ಕಿಲೋ ವ್ಯಾಟ್ಗಳಲ್ಲಿ ಬಳಸ್ತೀವಿ, ಕಿಲೋ ವ್ಯಾಟ್ ಅವರ್ಗಳಲ್ಲಿ ಬಳಸ್ತೀವಿ. ಸಪೋಸ್ ಇನ್ನೂರು ವ್ಯಾಟ್ ಹೊಂದಿರತಕ್ಕಂಥ ಒಂದು ವಿದ್ಯುತ್ ಉಪಕರಣ ದಿನದ ಎಂಟು ಗಂಟೆಯಲ್ಲಿ ಮೂವತ್ತು ದಿನಕ್ಕೆ ಎಷ್ಟು ಯೂನಿಟ್ ಉಳಿಸ್ತದೆ, ಒಂದು ಯೂನಿಟ್ಗೆ ಮೂರು ರೂಪಾಯಿನಂತೆ ಎಷ್ಟು ಬಿಲ್ ಬರ್ತದೆ ಅನ್ನೋದನ್ನು ನಾವು ಕಂಡುಹಿಡಿಯೋದಾದರೆ, ಸೊ ಈ ಮೂರನ್ನು ಗುಣಿಸಿ ಅದು ಎಷ್ಟು ಯೂನಿಟ್ ಬರ್ತದೆ ಅನ್ನೋದನ್ನು ಲೆಕ್ಕ ಹಾಕ್ಕೋಬೇಕು. ಇಂಟು ಅದರ ದರ ಮೂರು ರೂಪಾಯಿನಂತ ಹಾಕಿದರೆ ನಮಗೆ ಒಟ್ಟು ರುಗಳು ಸಿಗ್ತದೆ. ಒಟ್ಟು ಎಷ್ಟು ವಿದ್ಯುತ್ ಸಾಮರ್ಥ್ಯ ಒಂದು ತಿಂಗಳಲ್ಲಿ ಪರ್ ಒನ್ ಮಂತಲ್ಲಿ ಎಷ್ಟು ಖರ್ಚಾಗಿದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗ್ತದೆ. ಸಪೋಸ್ ಸಿ ನಾವು ಒಂದು ಕಿಲೋ ವ್ಯಾಟ್ ಅವರಿಗೆ ನಾವು ಕಿಲೋ ವ್ಯಾಟ್ ಅವರಿಗೆ ಗುಣಿಸೋದಾದ್ರೆ, ಸಿ ಒಂದು ಕಿಲೋ ವ್ಯಾಟ್ ಅಂದರೆ ಸಾವಿರ watt. See power is equal to kilo watt hour. See ಮೂರು ಸಾವಿರದ ಆರುನೂರು ಸೆಕೆಂಡ್. ಸಿ ಇದನ್ನು ಮೂವತ್ತಾರು ಇಂಟು ಹತ್ತರ ಘಾತ ಫೈವ್ ವ್ಯಾಟ್ ಪರ್ ಸೆಕೆಂಡ್ ಇಲ್ಲ watt second, watt into seconds. ಯಾಕೆಂದರೆ ಕಿಲೋ ವ್ಯಾಟನ್ನು ವ್ಯಾಟಲ್ಲಿ ಮಾಡಿದ್ದೀನಿ, ಗಂಟೆಯನ್ನು ಸೆಕೆಂಡ್ಸಲ್ಲಿ ಮಾಡಿದ್ದೀನಿ, that is watt second. ಈಗಲೇ ಇಡೋದಿಲ್ಲ, ಅದು ಒಂದು ಪಾಯಿಂಟಲ್ಲಿ ಇಟ್ಟರೆ ತ್ರೀ ಪಾಯಿಂಟ್ ಸಿಕ್ಸ್ ಇಂಟು ಹತ್ತರ ಘಾತ ಆರು. That watt second is equal to joule. ಈ ಒಂದು ಕಿಲೋ ವ್ಯಾಟ್ ಅವರ್ ಎಷ್ಟು ಶಕ್ತಿಗೆ ಸಮ ಆಗಿರುತ್ತೆ ಅಂದರೆ ತ್ರೀ ಪಾಯಿಂಟ್ ಸಿಕ್ಸ್ ಇಂಟು ಹತ್ತರ ಘಾತ ಆರು ಜೌಲ್ನಷ್ಟು ಶಕ್ತಿ ಬಳಕೆ ಆಗಿದೆ ಅನ್ನೋದನ್ನು ನಾವು ತಿಳ್ಕೋಬೋದು. ಹಾಗಾಗಿ ಕೆಲಸ ಮಾಡುವ ದರವನ್ನು ನಾವು ವಿದ್ಯುತ್ ಸಾಮರ್ಥ್ಯ ಅಂತ ಹೇಳ್ತೀವಿ, ಅಥವಾ ನಾವು ಮಂಡಳದಲ್ಲಿ ಎಷ್ಟು ವಿದ್ಯುತ್ ಪ್ರವಾಹ ಎಷ್ಟು ವಿದ್ಯುತ್ ಪ್ರವಾಹ ಉಂಟಾಗಿದೆ, ಎಷ್ಟು ವಿದ್ಯುತ್ ಪ್ರವಾಹ ಖರ್ಚಾಗಿದೆ ಅನ್ನೋದನ್ನು ತಿಳಿಸ್ತಕ್ಕಂಥ ಒಂದು ಅಂಶ ವಿದ್ಯುತ್ ಸಾಮರ್ಥ್ಯ ಆಗಿರ್ತದೆ. ಹಾಗಾಗಿ ಇದರ ಆಧಾರದ ಮೇಲೆ ಕೆ ಇ ಬಿ ಅವರು ನಮಗೆ ಪ್ರತಿ ತಿಂಗಳು ಏನು ಮಾಡ್ತಾರೆ, ನಾವು ಉರಿಸಿರುವ ವಿದ್ಯುತ್ ಪ್ರವಾಹವನ್ನು ತಿಂಗಳಿಗೆ ಯೂನಿಟ್ ದರದಂತೆ ಎಷ್ಟು ಯೂನಿಟ್ ಬಳಕೆ ಆಗಿದೆ ಅನ್ನೋದನ್ನು ಲೆಕ್ಕ ಹಾಕಿ ನಮಗೆ ಬಿಲ್ಲನ್ನು ಕೊಡ್ತಾರೆ. ಹಾಗಾಗಿ ವಿದ್ಯುತ್ ಶಕ್ತಿಯ ಎಲ್ಲ ಅಂಶಗಳನ್ನು ನಾವು ಈಗ ಕಲ್ತಿದ್ದಾಯಿತು.